ಎಲ್ರಿಗೂ ನಮಸ್ಕಾರ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಮತ್ತೆ ಸಿನ್ಮಾ ನೋಡಿದಂತ ಎಲ್ಲ ಸ್ನೇಹಿತರಿಗೆ ಯಾವುದೋ ತುಂಬಾ ಜೋಡಿ ಒಂದು ಜೋಡಿನ ಮಾತಾಡಬೇಕು ಅಂತ ಕೇಳಿದ್ರು ಡೈರೆಕ್ಟ್ ಆಗಿ ವಿಶುಕ್ ಹೋಗೋಣ ಯಾರ ಸಿನಿಮಾ ನೋಡಿದ್ರು ಏನು ಎಸ್ ನಿಮ್ಮ ಬಗ್ಗೆ ಹೇಳಿ ಈಗ ಸಿನಿಮಾ ನೋಡಿ ಅಣ್ಣ ಏನೇನು ಅಷ್ಟೇ ಇಂಟರ್ವ್ಯೂ ನೋಡ್ತೇನೆ ಯಾರೂ ಅಳಲ್ಲ ಅವ್ರು ಮಾತ್ರ ಧೈರ್ಯವಾಗಿ ಬಂದು ಈ ಸಿನಿಮಾ ನೋಡಿ ಅಂತ ಅಣ್ಣ ಅದು ಯಾವ ಮೈಂಡ್ಸೆಟ್ಟಲ್ಲಿ ಹೇಳಿದ್ರೋ ಅಥವಾ ಭೀಮಾ ಥರ ಕಡಕ್ಕಾಗಿ ಹೇಳಿದ್ರೋ ಸಲಗ ಥರ ಸಿಂಗಲ್ಲಾಗಿ ಹೇಳಿದ್ರೋ ಗೊತ್ತಿಲ್ಲ ಅಣ್ಣ ಆದರೂ ಈ ಮೂವಿ ಬಂದು ಕೂತ್ಕೊಂಡಾಗ ನಾ ಮಲಗ ಅನ್ನಿಸ್ತು ನೀವು ಹೇಳಿದ ಮನ ಫಸ್ಟ್ ಇಟ್ಕೊಂಡು ಇಲ್ಲ ಎಲ್ಲರೂ ಬಂದು ನೋಡ್ತಾರೆ ನಾನು ಏನು ನೋಡೋದ್ರಲ್ಲಿ ಎಷ್ಟೋ ಜನ ಬರ್ತಾರೆ ಅಂದ್ಕೊಂಡು ನೋಡ್ತಾ ನೋಡ್ತಾ ಇವರು ಒಂದು ಅಣ್ಣ ತಮ್ಮಂದೊಂದು ವಾರ್ನಿಂಗ್ ಕ್ರಿಯೇಟ್ ಆಗುತ್ತೆ ಇನ್ನೋಸೆನ್ಸಿ ನೆಕ್ಸ್ಟ್ ಲೆವೆಲ್ ಅದು ಬಿಟ್ಟರೆ ನಮ್ಮ ಲೈಫು ನಮ್ದು ಏನಿದೆ ನಮ್ ಟು ಲೈಫು ನಮ್ ಕಣ್ಮುಂದೆ ಬಂದೊಂದು ಒಂದು ಕ್ಷಣ ನಿಜ ನೀವೇ ಮಾತ್ರ ಎಲ್ಲರೂ ಅಷ್ಟೇ ಎಲ್ಲ ಕಪಲ್ಸ್ ಬನ್ನಿರಿ ಕಪಲ್ಸ್ ಬರ್ಬೇಡ್ರಿ ನಿಜವಾಗು ಕಪಲ್ಸ್ ಬರ್ಬೇಡ್ರಿ ಅವ್ರ ಅಪ್ಪ ಅಮ್ಮ ಬನ್ರಿ ಏನು ಕೇಳ್ತಾ ಸಿನಿಮಾ ನೋಡ್ರಿ ಸಿನ್ಮಾ ನೋಡಾದ್ಮೇಲೆ ಅವ್ರ ಪ್ರೀತಿನ ಏನು ದೂರ ಮಾಡಬಾರ್ದು ಅನ್ನೋದನ್ನ ತಿಳ್ಕೊಡ್ರಿ ಹಂಗಂತ ಎಲ್ಲಾ ಪೇರೆಂಟ್ಸು ಕೆಟ್ಟದಾಗಿರ್ತಾರೆ ಅಂತ ನಾನು ಹೇಳಲ್ಲ ಅಲ್ಲಿ ಬ್ರೋ ಮತ್ತೆ ಅವ್ರು ಕೂತಿದ್ದಾರೆ ಅವ್ರು ತುಂಬಾ ಅದೃಷ್ಟ ಮಾಡಿದ್ದಾರೆ ಏಕೆಂದರೆ ಅಂತ ಹಾ ತಂದೆ ತಾಯಿ ಕೊಡೋಕೆ ಎಲ್ಲರ ಲೈಫಲ್ಲೂ ಅವ್ರು ವಿಲನ್ ಆಗ್ಬೋದೇನೋ ಬಟ್ ಅವ್ರಿಗೆ ಕ್ಷಣ ಅವ್ರಿಗೆ ಮಾತ್ರ ಇಂಪಾರ್ಟೆನ್ಸ್ ಆಗಿರುತ್ತೆ ಅದೇ ಒಬ್ಬ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ ಆಮೇಲೆ ನೆಕ್ಸ್ಟ್ ಡಿಸುಷನ್ ತಗೊಳ್ರಿ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ ನೀನು ಏನೇನು ಫ್ರೆಂಡ್ಸ್ ಮಾಡಲಿಲ್ಲ ಅಂದರೆ ಇಬ್ಬರ ಅದನ್ನ ನೀವು ಬರತ್ತೆ ತುಂಬ ಮೂವಿ ಆಗಿ ನೋಡಿ ಹ್ಯಾಂಕ್ ಯು ಎಲ್ಲಿರುತ್ತೆ ತುಂಬ ಬಟ್ ಏನು ನಾನು ಸ್ಟಡೀಸ್ ಮಾಡಿದೆ ನಾನು ಏನಾದರೂ ಈಗ ಮಾಡಿದ್ದೀರಾ ಮದುವೆ ಮುಂದೆ ಆಗ್ತಿದೆ ಒಳ್ಳೇದಾಗಲಿ ನಿಮ್ಮ ಮದುವೆ ಕರೀರಿ ಅವೆಲ್ಲ ಬಂದು ನಿಂತ್ಕೊಂಡು ಮದುವೆ ಮಾಡ್ತೀವಿ ನಮಗೆ ನಾವೆಲ್ಲ ಬರ್ತೀವಿ ಬರ್ತೀವಿ ಮದುವೆ ಮಾಡ್ತೀವಿ ಓಕೆನಾ ಪರೀಕ್ಷೆ ಮಾಡಬೇಡಿ ಆರಾಮಾಗಿ ಧೈರ್ಯವಾಗಿ ಹಾಂ ಆಮೇಲೆ ಇನ್ನೊಂದು ಮಾತು ಅಣ್ಣ ನಮ್ಮ ಊರಿಗೆ ಬರ್ತಾರೆ ಅಣ್ಣ ತುಮಕೂರು ಡಿಸ್ಟ್ರಿಕ್ಟ್ ಚಿಕ್ಕನಕಳ್ಳಿ ತಾಲೂಕ್ ಗೋಡೆಕೆರೆ ಅಂತ ಅದು ಜಾತ್ರೆಗೆ ಪ್ರತಿ ವರ್ಷ ನಿಮ್ಮನ್ನು ಕರೆಸ್ತಾರೆ ಎಲ್ಲೋ ಒಂದು ಕಡೆ ನಿಂತ್ಕೊಂಡು ನಾನು ಫ್ಲಾಶ್ ಲೈಟ್ ಆನ್ ಮಾಡ್ಕೊಂಡು ಅಣ್ಣಂಗ್ ಗಾಯಿದೆ ಅವ್ರು ರೆಸ್ಪಾನ್ಸ್ ಮಾಡೋದ್ರು ಆ ವಿಡಿಯೋ ನನ್ನ ಹತ್ರ ಈಗಲೂ ಹೋಯ್ತೆ ಬಟ್ ಇವತ್ತು ಈ ಒಂದು ವೇದಿಕೆಯಲ್ಲಿ ಒಂದು ಇವ್ರು ಕೊಟ್ಟಿದ್ದ ಗೆ ನನ್ನ ಸಿನಿಮಾ ನೋಡೋಕೆ ಬಂದು ನನ್ನ ಹಳೆಯ ಲೈಫ್ ನೆನಪಾಗಿ ಇವ್ರ ಜೊತೆ ನಿಂತ್ಕೊಂಡು ಮಾತಾಡ್ತೀನಿ ಅಂತ ನಾನು ಖಂಡಿತ ಅಂದ್ಕೊಂಡಿರ್ಲಿಲ್ಲ ಆ್ಯಂಡ್ ಇದಕ್ಕೆಲ್ಲದಕ್ಕೂ ಕಾರಣ ಆದ ಲವ್ ರೆಡ್ಡಿ ಟೀಮಿಗೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟ ಬಿಡ್ತೀನಿ ಎಲ್ಲರೂ ಲವ್ ಮಾಡಿ ಚೆನ್ನಾಗಿದೆ ಅಷ್ಟೇ ಜಾಲೆಂಜ್ ಜಾಲಿ ಸರಿ